ಎಲ್ಲ ರಾಯರ ಭಕ್ತರಿಗೂ ಸಹ ನನ್ನ ನಮಸ್ಕಾರ. ನೀವೇನು ಈ ಇಮೇಜ್ ನೋಡ್ತಾ ಇದ್ದೀರಾ, ಇದೆಲ್ಲ ರಾಯರ ಟ್ಯಾಟೂಗಳನ್ನು ಹಾಕಿಸ್ಕೊಂಡಿರುವಂತಹದ್ದು. ಯಥಾವತ್ ರಾಯರನ್ನು ನೋಡಿದ ಹಾಗಿದೆ ಭಾವಚಿತ್ರದಲ್ಲಿ. ಅಂದರೆ ಸಾಕ್ಷಾತ್ ರಾಯರೇ ನಮ್ಮ ಎದುರುಗಡೆ ಇದ್ದಾರೆ. ರಾಯರ ಅಚ್ಚೆಯನ್ನು ಮೈ ಮೇಲೆ ಹಾಕಿಸ್ಕೊಳ್ಳುವಂಥದ್ದು ಸರಿನಾ ತಪ್ಪ? ಇತ್ತೀಚೆಗೆ ರಾಘವೇಂದ್ರ ಸ್ವಾಮಿಗಳ ಹೆಸರನ್ನು ಮತ್ತು ರಾಯರಿದ್ದಾರೆ ಅಂತ ಹೇಳಿ ರಾಯರ ಹೆಸರನ್ನು ಹಾಕಿಸ್ಕೊಳ್ಳುವಂಥದ್ದು, ಅದರಲ್ಲೂ ಹೆಣ್ಣು ಮಕ್ಕಳನ್ನೂ ಸಹ ಸೇರಿಸಿ ಬಹಳ ಹೆಚ್ಚಾಗ್ತಾ ಇದೆ. ದೇವರ ಚಿತ್ರವನ್ನೇ ಆಗಲಿ ಅಥವಾ ರಾಯರ ಚಿತ್ರವನ್ನೇ ಆಗಲಿ ಮೈ ಮೇಲೆ ಅಚ್ಚೆ ಹಾಕಿಸ್ಕೊಳ್ಳುವಂತಹದ್ದು ತಪ್ಪು. ಯಾಕೆ ಅಂತಂದರೆ ರಾಯರ ಚಿತ್ರವೇ ಆಗಲಿ ಅಥವಾ ದೇವರ ಚಿತ್ರವೇ ಆಗಲಿ ಅದನ್ನು ಯಥಾವತ್ತಾಗಿ ದೇಹದ ಮೇಲೆ ಹಾಕಿಸ್ಕೊಂಡ್ರೆ ಅದು ರಾಯರೇ ಇದ್ದಂತೆ. ಈಗ ನೀವು ಇಮೇಜ್ ನೋಡ್ತಾ ಇದ್ದೀರಲ್ಲ, ಅದು ಒಂದು ರಾಯರ ಭಾವಚಿತ್ರ ಥರ ನಮಗೆ ಕಾಣಿಸ್ತಿಲ್ವಾ? ಕೈ ಮೇಲೆ ಹಾಕಿಸ್ಕೊಂಡಿರುವಂತಹ ಟ್ಯಾಟು, ಅದನ್ನು ನೀವು ರಾಯರಲ್ಲ ಅಂತ ಹೇಳಿ ಹೇಗೆ ಭಾವಿಸ್ತೀರಾ? ಈ ರೀತಿ ನಾವು ರಾಯರನ್ನು ಮೈ ಮೇಲೆ ಕೈ ಮೇಲೆ ಹಾಕಿಸ್ಕೊಂಡ್ರೆ ಸದಾ ಅವರನ್ನು ಗೌರವಪೂರ್ವಕವಾಗಿ ನಡೆಸ್ಕೊಳ್ಳುವಂತಹದ್ದು ಸಾಧ್ಯ ಇಲ್ಲ. ಏಕೆಂದರೆ ಒಂದು ಭಾವಚಿತ್ರವನ್ನು ನಾವು ದೇವರ ಮನೆಯಲ್ಲಿ ಹೇಗೆ ಇಟ್ಟು ಮಡಿ ಮೈಲಿಗೆನಲ್ಲಿ ಸ್ನಾನ ಮಾಡಿ ಹೋಗಿ ಮಡಿಯಿಂದ ಅವರ ಪೂಜೆ ಪುನಸ್ಕಾರಗಳನ್ನ ಮಾಡ್ತೀವೋ, ಆ ರೀತಿ ನಮ್ಮ ಕೈ ಮೇಲೆ ಮೈ ಮೇಲೆ ಇದ್ದಾಗ ರಾಯರನ್ನು ಗೌರವಪೂರ್ವಕವಾಗಿ ನಡೆಸ್ಕೊಳ್ಳೋದಕ್ಕೆ ಸಾಧ್ಯವೇ? ಯಾಕೆ ಅಂತಂದರೆ ಮನುಷ್ಯರು ನಾವು, ನಿದ್ದೆ ಬಂದೇ ಬರುತ್ತೆ, ರಾತ್ರಿ ಹಾಸಿಗೆ ಮೇಲೆ ಮಲ್ಕೊಂಡೇ ಮಲ್ಕೋತೀವಿ. ದೇವ್ರ ಮನೆಯಲ್ಲಿರುವಂತಹ ರಾಯರ ಫೋಟೋ ತಗೊಂಡು ಬಂದು ನಿಮ್ಮ ಹಾಸಿಗೆ ಮೇಲೆ ಯಾವತ್ತಾದರೂ ಇಟ್ಕೋತೀರಾ? ಇಲ್ಲ ಅಲ್ವಾ? ಈಗ ನೀವು ಕೈ ಮೇಲೆ ಹಾಕಿಸ್ಕೊಂಡಿರ್ತೀರಲ್ಲ, ಅದು ಸಾಕ್ಷಾತ್ ರಾಯರಿದ್ದ ಹಾಗೇನೆ. ಹೇಗೆ ಅದನ್ನು ನೀವು ಮೇಂಟೈನ್ ಮಾಡ್ತೀರಾ? ಇಷ್ಟೇ ಅಲ್ಲ, ರಾಯರ ಚಿತ್ರ ಅಥವಾ ಫೋಟೋವನ್ನು ಕೈಲಿಡ್ಕೊಂಡು ತಿನ್ನುವಂತಹದ್ದು, ಉಣ್ಣುವಂತಹದ್ದು, ಕಾಫಿ ಟೀ ಕುಡಿಯುವಂತಹದ್ದು, ಕೈ ಎಂಜಲು ಮಾಡ್ಕೊಳ್ಳುವಂಥದ್ದು, ಅಥವಾ ಮನುಷ್ಯ ಸಹಜವಾದಂತಹ ಯಾವುದೇ ಚಟುವಟಿಕೆಗಳನ್ನ ನಾವು ಮಾಡುವಂತಹದ್ದು, ಎಲ್ಲ ಕಡೆನೂ ನಾವು ಮಡಿಯನ್ನು ಪಾಲನೆ ಮಾಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅದರಲ್ಲೂ ಹೆಣ್ಣು ಮಕ್ಕಳು ಮುಟ್ಟಾದಂತಹ 5 ದಿನ ದೇವರ ಮನೆಗೆ ಬಂದು ರಾಯರ ಫೋಟೋವನ್ನು ಖಂಡಿತವಾಗಿ ಮುಟ್ಟೋ ಹಾಗಿಲ್ಲ. ಕೆಲವರು 3 ದಿನಕ್ಕೆಲ್ಲ ನೀರು ಹಾಕ್ಕೊಂಡು ರಾಯರ ಪೂಜೆ ಮಾಡ್ತೀರಾ? ಮಾಡಬಾರ್ದು. 5 ದಿನ ನಾವು ರಾಯರ ಫೋಟೋ ಮುಟ್ಟೋ ಹಾಗಿಲ್ಲ. ಅಂಥದ್ರಲ್ಲಿ ಮೈ ಮೇಲೆ ರಾಯರನ್ನು ಹಾಕಿಸ್ಕೊಂಡು ಮುಟ್ಟಾದಾಗ ನೀವು ರಾಯರ ಫೋಟೋವನ್ನೇ ಕೈಲಿಡ್ಕೊಂಡ ಹಾಗೆ. ಇನ್ನು ನಾನ್ ವೆಜ್ ತಿನ್ನೋರು ಹಾಕಿಸ್ಕೊಂಡ್ರಿ ಅಂತಂದರೆ ರಾಯರನ್ನು ಕೈ ಮೇಲೆ ಮೈ ಮೇಲೆ ಇಟ್ಕೊಂಡು ನಾನ್ ವೆಜ್ ತಿನ್ನುವಂಥದ್ದು.
ಮಾಡಿದ ಹಾಗೆ. ಇದೆಲ್ಲ ಯಾವ ಮಟ್ಟಿಗಿನ ಕರ್ಮ ಅಂತ ಹೇಳಿ ದಯಮಾಡಿ ಕೂತ್ಕೊಂಡು ಒಂದು ಸರ್ತಿ ಯೋಚನೆ ಮಾಡಿ. ರಾಯರ ಮೇಲೆ ನಿಮಗೆ ಪ್ರೀತಿ ಇದೆ, ಪ್ರೀತಿ ಇರೋದಕ್ಕೆ ಅದನ್ನು ಮೈ ಮೇಲೆ ಹಾಕಿಸ್ಕೊಂಡಿರೋದು ಅನ್ನುವಂಥದ್ದು ಅದು ಸತ್ಯ. ಆದರೆ ಹುಚ್ಚಾಟ ಆಗಬಾರ್ದು. ರಾಯರ ಮೇಲಿರುವಂತಹ ಪ್ರೀತಿಯನ್ನು ಹಚ್ಚೆ ಹಾಕಿಸ್ಕೊಂಡೇ ತೋರಿಸ್ಕೋಬೇಕು ಅನ್ನುವಂಥದ್ದು ಏನಿಲ್ಲ. ನೋಡಿ, ಭಕ್ತಿ ಅನ್ನುವಂಥದ್ದು ನಿಮ್ಮ ಮತ್ತು ರಾಯರ ನಡುವೆ ಮಾತ್ರ ಇರಬೇಕು. ಅದನ್ನು ಗೌಪ್ಯವಾಗಿಯೇ ಇಟ್ಕೋಬೇಕು. ಅದನ್ನು ಪ್ರಪಂಚಕ್ಕೆಲ್ಲ ತೋರಿಸ್ಕೊಳ್ಳೋ ಅಂಥದ್ದು ಏನಿಲ್ಲ. ಭಕ್ತಿ ಅನ್ನುವಂಥದ್ದು ತೋರ್ಪಡಿಕೆ ಆಗಬಾರ್ದು. ರಾಯರ ಮೇಲೆ ಅಪಾರವಾದಂತಹ ಭಕ್ತಿ, ಪ್ರೀತಿ ಎಲ್ಲನೂ ಇದೆ ಅಂತಂದರೆ ದಯಮಾಡಿ ಒಂದು 4 ಜನ ಬಡವರಿಗೆ ನಿಮ್ಮ ಕೈಲಾದಂತಹ ಸಹಾಯ ಮಾಡಿ. ರಾಯರು ಮಾಡೋ ಪೂಜೆ ಪುನಸ್ಕಾರಕ್ಕಿಂತ ಕೈಲಾದವ್ರಿಗೆ, ಕೈಲಾಗ್ದಿಲ್ದಿದ್ದವ್ರಿಗೆ ನಾವೇನಾದರೂ ಸಹಾಯ ಮಾಡಿದ್ವಿ ಅಂದರೆ ಅಲ್ಲಿ ರಾಯರ ಸಾನ್ನಿಧ್ಯ ಇರುತ್ತೆ. ನಮ್ಮನ್ನು ಬಹಳವಾಗಿ ಮೆಚ್ಕೋತಾರೆ. ಅದು ನಮಗೆ ಶಕ್ತಿ ಇದ್ದರೆ ಮಾಡೋಣ. 10 ರೂಪಾಯಿ ಇದ್ದಾಗ ಅದರಲ್ಲಿ ಒಂದು 50 ಪೈಸೆ ಕೊಡುವಂಥದ್ದೇನು ತೊಂದರೆ ಇಲ್ಲ. ಈ ರೀತಿ ಎಲ್ಲ ಮಾಡುವಂಥದ್ದು ತಪ್ಪು. ಕೆಲವ್ರ ಮನಸ್ಸಿಗೆ ನೋವಾಗ್ಬೋದು ನಾನು ಹೇಳೋ ಅಂಥದ್ದು, ಆದರೆ ಇದು ಸತ್ಯ. ದಯಮಾಡಿ ತೊಂದರೆಯನ್ನು ಮೈ ಮೇಲೆ ಎಳ್ಕೊಳಿಕ್ಕೆ ಹೋಗಬೇಡಿ. ರಾಯರು ಅಂತಂದರೆ ಸುಮ್ಮನೆ ಅಲ್ಲ. ಅವ್ರನ್ನ ನೀವು ಮೈ ಮೇಲೆ ಇಟ್ಕೊಂಡು ನಾವು ನಿರ್ವಹಣೆ ಮಾಡೋದಕ್ಕೆ ಖಂಡಿತವಾಗ್ಲೂ ಆಗದಿಲ್ದಿದ್ದಂತಹ ಕೆಲಸ. ದೇವ್ರ ಮನೆಗೇನೆ ಅಥವಾ ನಮ್ಮ ಮನೆಯಲ್ಲಿ ರಾಯರಿದ್ದಾರೆ ಅಂದರೆ ನಾವು ಕೆಲವೊಂದು ಮಡಿ ಮೈಲಿಗೆಗಳನ್ನ ಸ್ವಲ್ಪ ಹೆಚ್ಚಾಗೇ ಪಾಲನೆ ಮಾಡಬೇಕು. ಅಂಥದ್ರಲ್ಲಿ ಟ್ಯಾಟೂ ಹಾಕಿಸ್ಕೊಂಡು ನಾವು ಅವರನ್ನು ನಿರ್ವಹಣೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ತಪ್ಪು ಇದು, ದೋಷ ಉಂಟಾಗುತ್ತೆ, ಗೊತ್ತೋ ಗೊತ್ತಿಲ್ಲದೇನೋ ಸುಮ್ಮನೆ ನಿಮಗೆ ಅದು ತೊಂದರೆಗಳನ್ನ ಉಂಟು ಮಾಡ್ತಾ ಹೋಗ್ಬೋದು ಮುಂದೆ. ಯಾರೆಲ್ಲ ರಾಯರ ಭಕ್ತರಿದ್ದಾರೆ ದಯಮಾಡಿ ಈ ಥರದ ವಿಡಿಯೋಸನ್ನು ಅವರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಕೆಲವೊಂದು ಭಕ್ತಿ ಪ್ರೀತಿ ಅಂತ ಹೇಳಿ ಮಾಡಲಿಕ್ಕೆ ಹೋಗುವಂಥದ್ದು ನಮಗೆ ತೊಂದರೆನ ಉಂಟು ಮಾಡಬಾರ್ದು. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ. ನಮಸ್ಕಾರ ಎಲ್ರಿಗೂ.